ಪ್ರೀತಿ ವೀಕ್ಷಕರೇ, Ardha Kathanaka ಇದನ್ನ ಬನಾರಸಿ ದಾಸ ತನ್ನ ಆತ್ಮಕಥೆಯಾಗಿ ಬರ್ಕೊಂಡಿದ್ದಾನೆ. ಈ Ardha Kathanaka ಅಂತ ಹೆಸರು ಬರ್ಬೇಕಾದ್ರೂ ಕೂಡ ಒಂದು ಕಾರಣ ಇದೆ. ಬನಾರಸಿ ದಾಸ ಜೈನ ಧರ್ಮದಲ್ಲಿ ನಂಬಿಕೆ ಉಳ್ಳವನಾಗಿದ್ದ. ಆತ ಅದರ ಪ್ರಕಾರ 110 ವರ್ಷಗಳನ್ನ ಬದುಕುತ್ತೇನೆ ಎಂಬುದಾಗಿ ಭಾವಿಸಿದ್ದ. ಆದರೆ 55 ವರ್ಷಕ್ಕೆ ಮರಣವನ್ನ ಹೊಂದ್ತಾನೆ. ಆದರೆ 54 ವರ್ಷಕ್ಕೆ ತನ್ನ ಆತ್ಮಕಥೆಯನ್ನ ಬರ್ಕೊಂಡಿರ್ತಾನೆ. ಯಾವಾಗ 110 ವರ್ಷ ಅರ್ಧ ಆಯ್ತೋ ಆ ಒಂದು ಆತ್ಮಕಥೆಯನ್ನ ನಂತರದಲ್ಲಿ Ardha Kathanaka ಎಂಬುದಾಗಿ ಈ ಒಂದು ಆಟೋಬಯೋಗ್ರಫಿಯಲ್ಲಿ ಸೇರ್ಕೊಂಡಿದೆ. ಈತ 1586ರಿಂದ 1641ರವರೆಗೆ ಬದುಕಿದ್ದ. ಈ ಒಂದು ಅರ್ಧ ಕಥಾನಕವನ್ನ ಭಾರತೀಯ ಸಾಹಿತ್ಯದ ಮೊದಲ ಆತ್ಮಕಥನ ಎಂಬುದಾಗೂ ಕರೀತಾರೆ. ಈತ ಹಿಂದಿ ಸಾಹಿತ್ಯದಲ್ಲಿ ಒಬ್ಬ ಮುಖ್ಯ ಕವಿಯಾಗೂ ಕೂಡ ಗುರುತಿಸಿಕೊಂಡಿದ್ದಾನೆ, ಒಬ್ಬ ಆಧ್ಯಾತ್ಮಿಕ ವಾದಿಯಾಗೂ ಕೂಡ ಗುರುತಿಸಿಕೊಂಡಿದ್ದಾನೆ. ಈ ಬನಾರಸಿ ದಾಸನ ಈ ಅರ್ಧ ಕಥಾನಕವನ್ನ ಮೂಲದಲ್ಲಿ ಆತ ಬ್ರಿಜ್ ಭಾಷೆನಲ್ಲಿ ಬರೆದಿದ್ದಾನೆ. ಆನಂತರದಲ್ಲಿ ಕನ್ನಡಕ್ಕೆ ಡಾಕ್ಟರ್ ಎಂ ಉಷಾ ಅವರು, ಮೂಲತಃ ಚಾಮರಾಜನಗರದವರು, ಅವರು ನಮಗೆ ಇದನ್ನ ಅನುವಾದಿಸಿಕೊಟ್ಟಿದ್ದಾರೆ. ಹಾಗಾದ್ರೆ ಈ ಅರ್ಧ ಕಥಾನಕದ ಈ ಒಂದು ಸ್ಟೋರಿ ಏನಿದೆ ಅಂತಕ್ಕಂಥದ್ದನ್ನ ನೋಡೋಣ. Ardha Kathanaka ಈ ಒಂದು ಥೀಮ್ ಮೇಲೆ ನಿಂತಿದೆ. ಏನಪ್ಪಾ ಅಂತ ಹೇಳಿದ್ರೆ, ಮನುಷ್ಯನ ಈ ಮಹತ್ವವನ್ನ ಹಣದಿಂದ ಅಳೆಯೋದಕ್ಕೆ ಸಾಧ್ಯನಾ, ಗುಣದಿಂದ ಅಳೆಯೋದಕ್ಕೆ ಸಾಧ್ಯನಾ ಅಂತಕ್ಕಂಥದ್ದು. ಈ ಎರಡನ್ನ ಬಹಳ ಅಚ್ಚುಕಟ್ಟಾಗಿ ಯಾವುದು ಮುಖ್ಯ ಆಗುತ್ತೆ ಅನ್ನುವ ವಿಚಾರವನ್ನಿಟ್ಕೊಂಡೆ ಬರಿತಾ ಹೋಗಿದ್ದಾರೆ. ಹಾಗಾದ್ರೆ ಸಂಪೂರ್ಣ ಕಥೆಯನ್ನ ನೋಡೋದಾದ್ರೆ ನಮ್ಗೆ ಈ ವಿಚಾರ ಒಂದು ಕನ್ಕ್ಲೂಡ್ ಬರುತ್ತೆ. ಕಥೆಗೆ ಹೋಗುವ ಮುನ್ನ ನಾನು ಕೆಲವು ಪಾತ್ರಗಳನ್ನ ನಿಮ್ಗೆ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಜೊತೆಗೆ ಈತ ಒಬ್ಬ ಬಿಸ್ನೆಸ್ ಮ್ಯಾನ್ ಆಗು ಕೂಡ ಗುರುತಿಸಿಕೊಂಡಿದ್ದಾನೆ. ಆ ದಿಶೆಯಿಂದಾಗಿ ಅವನು ಹಲವಾರು ಊರುಗಳನ್ನ ಸುತ್ತಾನೆ. ಮೂಲತಃ ಆಗ್ರಾ ಆಗಿದ್ರು ಕೂಡ ಅವನು ಸುತ್ತಾಡ್ತಕ್ಕಂಥ ಊರುಗಳು ಹಲವಾರಿದ್ದಾವೆ. ಆ ಊರುಗಳು ಮತ್ತು ಪಾತ್ರಗಳನ್ನ ಮೊದಲು ನಿಮ್ಗೆ ಪರಿಚಯಿಸಿದ್ರೆ ನಿಮ್ಗೆ ಅದು ನೆನಪಿನಲ್ಲಿ ಉಳಿಯುತ್ತೆ. ಆ ದಿಶೆಯಿಂದಾಗಿ ಆ ಒಂದು ಪರಿಚಯವನ್ನ ಮಾಡಿ ನಂತರದಲ್ಲಿ ಕತೆಗೆ ಹೋಗೋಣ. ಇದೊಂದು ಆತ್ಮಕಥೆ ಆದದ್ರಿಂದ ಮೂಲ ಆತ್ಮಕಥೆಯನ್ನ ಬರ್ಕೊಂಡಂತಹ ವ್ಯಕ್ತಿ ಬನಾರಸಿ ದಾಸ, ಅವನದೇ ಕಥೆ ಇದು. ಆನಂತರದಲ್ಲಿ ಆತನ ಹೆಂಡತಿ, ಹೆಸರಿಲ್ಲಿ ಕೊಟ್ಟಿಲ್ಲ, ಆತನ ಹೆಂಡತಿ. ಆನಂತರದಲ್ಲಿ ಆತನ ಅಜ್ಜಿ, ಅಜ್ಜಿಯ ಹೆಸರನ್ನು ಕೂಡ ನೀಡಿಲ್ಲ. ನಂತರದಲ್ಲಿ ಖರಗಸೇನ, ಬನಾರಸಿ ದಾಸನ ತಂದೆ. ಆನಂತರದಲ್ಲಿ ತಾರಾಚಂದ, ಮಾವ, ಆನಂತರದಲ್ಲಿ ಬನಾರಸಿ ದಾಸನ ಅತ್ತೆ, ಅತ್ತೆ ಹೆಸರು ಕೂಡ ಇಲ್ಲಿ ನೀಡಿಲ್ಲ. ಆನಂತರದಲ್ಲಿ ಇವನ ಬಿಸ್ನೆಸ್ ಪಾರ್ಟ್ನರ್ ಆಗಿ, ಇವನು ಮಾರಾಟದ ಅಥವಾ ಇವನ ವ್ಯಾಪಾರದ ಪಾಲುದಾರರಾಗಿ ಕೆಲವು ಮಂದಿ ಬರ್ತಾರೆ. ಅವರಲ್ಲಿ ಮೊದಲನೇವನು ಧರ್ಮದಾಸ. ಆನಂತರದಲ್ಲಿ ಇಬ್ರು ಬೆಸ್ಟ್ ಪಾರ್ಟ್ನರ್ ಆಗಿ ಸಿಗ್ತಾರೆ, ಸ್ನೇಹಿತರು ಅಂತ ಹೇಳ್ಬೋದು. ಅವರಲ್ಲಿ ಒಬ್ಬ ನರೋತ್ತಮ, ಮತ್ತೊಬ್ಬ ತಾನ್ ಮನ್ ಬದಲಿಯ. ಈತನಿಗೆ ಗುರುಗಳಿದ್ದಾರೆ, ಗುರು ಪಾಂಡೆ ಅಂತ. ಇನ್ನು ಒಬ್ಬ ಸಾಲ ಕೊಟ್ಟಂತ ಸ್ನೇಹಿತ ಇದ್ದಾನೆ, ಕಚೋರಿವಾಲಾ ಅಂತ. ಇದಿಷ್ಟು ಪಾತ್ರಗಳೊಂದಿಗೆ ಕಥೆ ಆರಂಭ ಆಗುತ್ತೆ. ಊರುಗಳನ್ನ, ಇವನು ಓಡಾಡದಂತ ಸ್ಥಳಗಳನ್ನ ನೋಡೋದಾದ್ರೆ ಚೌನ್ಸುರ, ಖೈರಾಬಾದ್, ಶಹಜಾದ್ಪುರ, ಫತೇಪುರ, ಇಲಹಾಬಾದ್, ಜೊತೆಗೆ ಆಗ್ರಾ ಮತ್ತು ಪ್ರಯಾಗ. ಇದೊಂದಷ್ಟು ಊರುಗಳನ್ನ ಆತ ಸುತ್ತಿ ತನ್ನ ವ್ಯಾಪಾರದ ಅನುಭವವನ್ನ ಪಡ್ಕೊಳ್ತಾ ಹೋಗ್ತಾನೆ. ಈ ಪಠ್ಯದಲ್ಲಿ ಕ್ರಿಸ್ತ ಶಕ ಮತ್ತು ಶಾಲಿವಾಹನ ಶಕ ಎರಡೂ ಇದೆ. ನೀವು ಹೆಚ್ಚು ಕನ್ಫ್ಯೂಸ್ಗೆ ಒಳಗಾಗೋದು ಬೇಡ. ನಾನು ಕ್ರಿಸ್ತ ಶಕವನ್ನ ನೇರವಾಗಿ ಗುರುತಾಕಿಸ್ತೀನಿ. ಆ ಒಂದು ಇಸ್ವಿಗಳನ್ನ ಗುರುತಾಕಿ ಇಟ್ಕೊಳ್ಳಿ. ಮೊದಲನೇದಾಗಿ 1586 ಈ ಒಂದು ಬನಾರಸಿ ದಾಸನ ಹುಟ್ಟು. ಆನಂತರದಲ್ಲಿ 1593 ಅನಾರೋಗ್ಯದಿಂದ ಸ್ವಲ್ಪ ಸುಧಾರಿಸಿಕೊಂಡು ಶಾಲೆಗೆ ಹೋಗುವ ಮಟ್ಟಿಗೆ ಬರ್ತಕ್ಕಂಥದ್ದು. ಇನ್ನು 1595 ತನ್ನ ಮದುವೆಗೆ ಏರ್ಪಟ್ಟಾದಂಥದ್ದು. 1597ರಲ್ಲಿ ಮದುವೆ ಆದದ್ದು. ಈ ಇಸವಿಗಳನ್ನ ನೆನ್ಪಿಟ್ಕೊಳ್ಳಿ. ಕಥೆಯನ್ನ ಆರಂಭ ಮಾಡೋಣ. ಕಥೆಗೆ ಹೋಗುವ ಮುನ್ನ ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದು ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಜೊತೆಗೆ ಒಂದು ರಿಕ್ವೆಸ್ಟು, ಎಷ್ಟೋ ಮಂದಿ ವಿಡಿಯೋನ ನೋಡ್ತಾ ಇದ್ದೀರಾ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಆ ದಿಶೆಯಿಂದಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಹಾಗಾದ್ರೆ ನೇರವಾಗಿ ಕಥೆಗೆ ಹೋಗೋಣ. ಕತೆ 1586 ಬನಾರಸಿ ದಾಸನ ಹುಟ್ಟಿನಿಂದ ಆರಂಭ ಆಯ್ತದೆ. ಅವ್ರು ಹೇಳ್ತಾರೆ, ಬನಾರಸಿ ದಾಸ ತನ್ನ ನಾಮಕರಣದೊಂದಿಗೆ ಚೌನ್ಸುರಕ್ಕೆ ಹೋದ್ರು ಅಂತ. ಚೌನ್ಸುರಕ್ಕೆ ಹೋಗ್ತಾರೆ. ಅವನಿಗೆ ಮೊದಲನೇ ವರ್ಷದಲ್ಲೇ ಸಂಗ್ರಹಿಣಿ ಅಂತಕ್ಕಂಥ ಒಂದು ಕಾಯಿಲೆ ಬರುತ್ತೆ. ಅದನ್ನ ಆಮಶಂಕೆ ಅಂತ ಕರಿತೀವಿ. ಈ ಒಂದು ಕಾಯಿಲೆಯಿಂದ ತುಂಬಾ ಬಳಲ್ತಾನೆ. ವರ್ಷಾನುಗಟ್ಟಲೆ ಔಷಧೋಪಚಾರ ಆಗುತ್ತೆ, ಗುಣ ಆಗೋದಿಲ್ಲ, ಬಳಲ್ತಾನೆ. ಆದ್ರೆ ನಂತರದಲ್ಲಿ ಸ್ವಲ್ಪ ಗುಣ ಆಗ್ತಾ ಬರುತ್ತೆ. ಅದಕ್ಕೆ ಒಂದು ವರ್ಷ ತೆಗೆದುಕೊಂಡಿರುತ್ತೆ. ಆನಂತರದಲ್ಲಿ ಒಂದು ಕಾಯಿಲೆಯಿಂದ ಗುಣಮುಖನಾಗ್ತಕ್ಕಂಥ ಸಂದರ್ಭದಲ್ಲೇ ಮತ್ತೊಂದು ಕಾಯಿಲೆಗೆ ಒಳಗಾಗ್ತಾನೆ. ಅದು ಸೀತಾಳ ಸಿಡುಬು ಅಂತ ಕರೀತಾರೆ, ದಡಾರ. ಈ ಕಾಯಿಲೆಯು ಕೂಡ ಅವನಿಗೆ ಬರುತ್ತೆ. ಆದರೆ ಹೆಚ್ಚು ಕಾಲ ಇದಿರೋದಿಲ್ಲ, ಆದಷ್ಟು ಬೇಗ ಗುಣಮುಖನಾಗ್ತಾನೆ. ಜೊತೆಗೆ ಅದೇ ವರ್ಷ ಅವನ ತಂಗಿಯು ಕೂಡ ಹುಟ್ಟಿರ್ತಾಳೆ. ಅಷ್ಟರಲ್ಲಿ ಬಾಲಕನಿಗೆ 8 ವರ್ಷ ಆಗಿದೆ.
ಒಬ್ಬ ಗುರುವನ್ನ ನೋಡ್ತಾರೆ ಪಾಂಡೆಯವರು. ಇವನಿಗೆ ಕಲಿಸುವ ಎಲ್ಲ ಏರ್ಪಟ್ಟು ನಡೆಯುತ್ತೆ. ಹುಡುಗ ಬಹಳ ಚುರುಕುದಿದ್ರಿಂದ ಬೇಗ ಕಲಿತಾನೆ. ಪಾಂಡೆಯವ್ರಿಗೂ ಕೂಡ ಹೆಚ್ಚು ಶ್ರಮ ಹಾಕ್ಬೇಕಾಗಿರ್ಲಿಲ್ಲ. ಹುಡುಗ ಬರೆಯುವುದರಲ್ಲಿ ಓದುವುದರಲ್ಲಿ ಬಹಳ ಶಾರ್ಪ್ ಇದ್ದ, ಚೆನ್ನಾಗಿ ಕಲ್ತು ಬಿಟ್ಟ. 8 ವರ್ಷ ಆಗ್ತಿದ್ದಂಗೆ ಒಂದಷ್ಟು ಕಲಿಕೆ ಇವನಿಗಾಯ್ತು. 9ನೇ ವರ್ಷಕ್ಕೆ ಇವನಿಗೆ ಮದುವೆ ಮಾಡ್ಬೇಕು ಅಂತ ಹೇಳಿ ಹುಡುಗಿಯನ್ನ ಹುಡುಕ್ತಾರೆ. ಹುಡುಗಿ ಹುಡುಕ್ತಾರೆ. ಅದೇ ಚೌನ್ಸುರದಲ್ಲಿ
1595.
ಮದುವೆ ಮಾಡ್ಬೇಕು. ಅಷ್ಟರಲ್ಲೇ ಈ ಚೌನ್ಸುರದಲ್ಲಿ ಭೀಕರ ಬರಗಾಲ ಬಂದ್ಬಿಡುತ್ತೆ. ಈ ಕಾಲಘಟ್ಟದಲ್ಲಿ ಮದುವೆ ಹೇಗ್ ಮಾಡ್ತಾರೆ? ಇಂಥ ಸನ್ನಿವೇಶದಲ್ಲಿ ಮದುವೆಯಲ್ಲಿ ಮಾಡೋದು ಬೇಡ, ಜೊತೆಗೆ ಈ ಊರು ಬೇಡ ಎಂಬುದಾಗಿ ತೀರ್ಮಾನವನ್ನು ಮಾಡಿಕೊಂಡು ಖೈರಾಬಾದಿಗೆ ಬರ್ತಾರೆ. ಅಲ್ಲಿ ಇವನ್ ಮದುವೆ ಆಗುತ್ತೆ. ಅದು 1597ರಲ್ಲಿ ಮದುವೆ ಆಯ್ತು. ಖೈರಾಬಾದು, ಚೌನ್ಸುರದಿಂದ ಖೈರಾಬಾದಿಗೆ ಬಂದು ಈ ಮದುವೆ ಎಲ್ಲ ಏರ್ಪಾಟುಗಳನ್ನ ಮಾಡಿದ್ದಾರೆ. ಅಲ್ಲಿಂದ ನೇರವಾಗಿ ಶಹಜಾದ್ಪುರಕ್ಕೆ ಬಂದಿದ್ದಾನೆ. ಅಲ್ಲಿ ಉಳ್ಕೊಂಡಿದ್ದಾನೆ. ಇವನ್ ಜೊತೆನಲ್ಲಿ ಹೆಂಡತಿ ಇಲ್ಲ, ತಂದೆ ಇಲ್ಲ, ಯಾರು ಇಲ್ಲ. ಅಜ್ಜಿ ಒಬ್ರು ಉಳ್ಕೊಳ್ತಾರೆ. ಇನ್ ಬದುಕಿಗೆ ಏನ್ ಮಾಡೋದು, ದುಡಿಬೇಕಲ್ಲ ಅನ್ನುವಂಥ ಸಂದರ್ಭದಲ್ಲಿ ಒಂದು ಸಣ್ಣ ವ್ಯಾಪಾರವನ್ನ ಆರಂಭ ಮಾಡ್ತಾನೆ. ವ್ಯಾಪಾರ ಕವಡೆಗಳನ್ನ ಮಾರ್ತಕ್ಕಂಥದ್ದು ಮೊದಲು ಇವನು ಆರಂಭ ಮಾಡಿದಂತ ವ್ಯಾಪಾರ. ಸಣ್ಣದಾಗಿ ಸಂಪಾದನೆ ಕೂಡ ಆಗ್ತಾ ಇದೆ. ಆದಂತ ಸಂಪಾದನೆಯ ಅಜ್ಜಿ ಕೈಗೆ ಒಪ್ಪಿಸ್ತಾನೆ. ಅಜ್ಜಿಗೆ ಬಹಳ ಖುಷಿ. ಅಜ್ಜಿ ತನ್ನ ದೈವವನ್ನ ನಂಬಿರ್ತಾಳೆ. ಸತಿ ಆಹುತಿ ಅಂತಕ್ಕಂಥ ದೈವ ಅದು. ಬಹಳ ಖುಷಿ ಆಗ್ಬಿಡುತ್ತೆ. ಪೂಜೆ ಪುನಸ್ಕಾರಗಳನ್ನ ಮಾಡ್ತಾಳೆ. ಸತಿಯ ಇಷ್ಟದಿಂದಲೇ ಇದೆಲ್ಲವೂ ಕೂಡ ಆಗ್ತಾ ಇದೆ ಎಂಬುದಾಗಿ ಭಾವಿಸ್ತಾಳೆ. ಆ ದೈವದ ಮೇಲೆ ಬಹುತೇಕವಾಗಿ ನಂಬಿಕೆ ಇಟ್ಟಿದ್ದಂತ ಅಜ್ಜಿ ಧಾರ್ಮಿಕವಾಗಿ ಹೆಚ್ಚು ಕಾರ್ಯಗಳನ್ನ ಮಾಡ್ತಿರ್ತಾಳೆ. ಇವಳಿಗೊಂದು ಭ್ರಮೆ ಅಂತಾನೆ ಹೇಳ್ಬೇಕು. ತನ್ನ ಮನೆಯಲ್ಲಿ ತನ್ನ ಹಿರಿಯರು ವಾಸ ಆಗಿದ್ದಾರೆ, ಅವರೆಲ್ಲೂ ಹೊರಗಡೆ ಹೋಗಿಲ್ಲ, ಅವರೆಲ್ಲ ಆತ್ಮಗಳು ಇಲ್ಲೇ ಇದ್ದಾವೆ, ನನ್ನ ಜೊತೆ ಮಾತನಾಡ್ತವೆ ಅಂತಕ್ಕಂತಹ ಒಂದು ಭ್ರಮೆಯಲ್ಲೇ ಕಾಲವನ್ನ ಕಳೀತಾ ಈ ಎಲ್ಲ ನಂಬಿಕೆಗಳ ಮೇಲೆ ತನ್ನ ದಿನಮಾನಗಳನ್ನ ಕಳೀತಾ ಇದ್ದಾಳೆ. ಬನಾರಸಿಗೆ ಈ ವ್ಯಾಪಾರ ಅಷ್ಟೊಂದು ವೃದ್ಧಿ ಅಂತ ಅನ್ನಿಸ್ಲಿಲ್ಲ, ಜೀವನ ಮಾಡೋದು ಕಷ್ಟ ಅಂತ ಅನ್ನಿಸ್ತಾ ಇತ್ತು. ಅಷ್ಟರಲ್ಲಿ ಅಂತ ಅನ್ಕೋತಾನೆ, ಇಲ್ಲಿದ್ರೆ ನನಗೆ ಜೀವನ ಅಷ್ಟೊಂದು ಸರಿ ಹೋಗಲ್ಲ, ಎಲ್ಲವನ್ನ ಬಿಟ್ಟು ಬಂದು ವ್ಯಾಪಾರದಲ್ಲಿ ವೃದ್ಧಿ ಆಗ್ಲಿಲ್ಲ ಅಂದ್ರೆ ಏನ್ ಪ್ರಯೋಜನ, ಆತಿಸೆಂದಾಗಿ ನಾನು ಫತೇಪುರಕ್ಕೆ ಹೋಗ್ಬಿಡೋಣ, ಅಲ್ಲಿ ವ್ಯಾಪಾರವನ್ನು ಮಾಡೋಣ ಅಂತ ತೀರ್ಮಾನ ಮಾಡಿ ಬನಾರಸಿ ಕೂಲಿ ಆಳುಗಳನ್ನ ಕರ್ಕೊಂಡು, ಬಾಡಿಗೆಗೆ ಕೂಲಿ ಆಳುಗಳನ್ನ ಕರ್ಕೊಂಡು ಫತೇಪುರಕ್ಕೆ ಹೋಗ್ತಾನೆ.
ಫತೇಪುರದಲ್ಲಿ ಓಸ್ವಾಲ್ ಕುಟುಂಬಗಳು ವಾಸಿಸ್ತಕ್ಕಂಥ ಬೀದಿ. ಮನೆಯನ್ನ ವಿಚಾರಿಸ್ತಾನೆ, ಒಂದ್ ಮನೆ ಬೇಕು ಅಂತೇಳಿ. ಅಲ್ಲಿ ಬಾಸು ಸಾಹುನ ಮಗನಾಗಿರ್ತಕ್ಕಂತಹ ಭಗವತಿ ದಾಸನ ಮನೆಯಲ್ಲಿ ಇವನಿಗೆ ಆತಿಥ್ಯ ದೊರೆಯುತ್ತೆ. ನೀವು ಬನ್ನಿ, ಇಲ್ಲಿ ಉಳಿದುಕೊಳ್ಳಿ, ನಿಮ್ಮ ವ್ಯಾಪಾರ ವಹಿವಾಟುಗಳನ್ನ ಮಾಡ್ಕೊಳ್ಳಿ ಎಂಬುದಾಗಿ ಅವರು ಕರೆದು ಇವನಿಗೊಂದು ಮನೆಯನ್ನ ಕೊಡ್ತಾರೆ. ಆ ಮನೆಯಲ್ಲಿ ಇವನು ಉಳ್ಕೊಂಡು ತನ್ನ ಬಿಸ್ನೆಸ್ ಅನ್ನ ಆರಂಭ ಮಾಡಿದ್ದಾನೆ. ಅದೇ ಕವಡೆಗಳನ್ನ ಮಾರ್ತಕ್ಕಂಥ ಬಿಸ್ನೆಸ್ ಆರಂಭ ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಇಂತಹ ಸಂದರ್ಭದಲ್ಲಿ ತಂದೆ ಕರಗಸೇನ ಒಂದು ಪತ್ರ ಬರುತ್ತೆ. ನೋಡು ಮಗನೇ, ನೀನ್ ಅಲ್ಲೆಲ್ಲ ಇತ್ಕೊಂಡು ಏನ್ ಮಾಡ್ತೀಯಾ, ನಿನ್ನ ವ್ಯಾಪಾರ ಅಷ್ಟೊಂದು ಚೆನ್ನಾಗಿ ನಡೀತಿಲ್ಲ, ಆ ದಿಸೆಯಿಂದಾಗಿ ನೀನು ಬಂದ್ಬಿಡು ಎಂಬುದಾಗಿ ಇಲಹಾಬಾದ್ಗೆ ಬರುವಂತೆ ಒಂದು ಪತ್ರ ಅವನ ಕೈ ಸೇರುತ್ತೆ. ಬರ್ತಾನೆ. ಆ ನಂತರದಲ್ಲಿ ತಂದೆ ಅವನನ್ನ ಪ್ರಯಾಗಕ್ಕೆ ಕಳಿಸ್ಕೊಟ್ಟು ಅಲ್ಲಿ ವ್ಯಾಪಾರಗಳನ್ನ ನೀನು ಮಾಡು, ವೃದ್ಧಿಯಾಗು ಎಂಬುದಾಗಿ ಹೇಳ್ತಾನೆ. ಈಗ ತಾರಾಚಂದ್ ತಾಂಬಿಯ ಮನೆಯಲ್ಲಿ ವಾಸವನ್ನ ಮಾಡಿಕೊಂಡು ತನ್ನ ಬಿಸ್ನೆಸ್ ಅನ್ನ ಆರಂಭ ಮಾಡಿದ್ದಾನೆ. ಬಿಸ್ನೆಸ್ ಹೇಗೋ ನಡೀತಾ ಇದೆ. ಅಷ್ಟರಲ್ಲೇ ಇವನಿಗೆ ಕೆಲವು ಪಾರ್ಟ್ನರ್ಗಳ ಪರಿಚಯ ಆಗುತ್ತೆ. ಅದರಲ್ಲಿ ಧರ್ಮದಾಸ ಒಬ್ಬ. ಧರ್ಮದಾಸನು ಕೂಡ ಈ ಓಸ್ವಾಲ್ ಜೈನ್ ಕುಟುಂಬದವನೇ ಆಗಿದ್ರಿಂದ ಇವನ್ ಪರಿಚಯ ಬೆಳೆಯುತ್ತೆ. ನಂತರದಲ್ಲಿ ಈತ ಹರಳುಗಳ ಮಾರಾಟವನ್ನ ಆರಂಭ ಮಾಡ್ತಾನೆ. ಯಾವಾಗ ಇವನ್ ಪಾರ್ಟ್ನರ್ಶಿಪ್ ಸಿಗುತ್ತೋ ಹರಳುಗಳ ಮಾರಾಟವನ್ನ ಆರಂಭ ಮಾಡ್ತಾನೆ. ಈ ಧರ್ಮದಾಸ ಜಸ್ಸು ಮತ್ತು ಅಮರಸಿ ಅಂತಕ್ಕಂಥ ವರ್ಣಿಕ ಸಹೋದರರ ಚಿಕ್ಕ ತಮ್ಮ ಆಗಿರ್ತಾನೆ. ಧರ್ಮದಾಸ ವ್ಯಾಪಾರ ಮಾಡಿದ್ರು ಕೂಡ ಇವನ ಬುದ್ಧಿಗಳು ಅಷ್ಟೊಂದು ಚೆನ್ನಾಗಿರ್ಲಿಲ್ಲ. ಏನ್ ಮಾಡ್ತಿದ್ದ ಅಂತ ಹೇಳಿದ್ರೆ, ಧರ್ಮದಾಸ ಆ ಕುಟುಂಬದಲ್ಲೇ ಕುಪುತ್ರ ಪುಟನ್ ಧರ್ಮದಾಸ ಆ ಕುಟುಂಬದಲ್ಲೇ ಒಬ್ಬ ಕುಪುತ್ರನಾಗಿ ಹುಟ್ಟಿದ್ದ. ಯಾಕಂತ ಹೇಳಿದ್ರೆ ಇವನಿಗೆ ಚಟಗಳು ಜಾಸ್ತಿ ಇತ್ತು. ಹಣವನ್ನ ಎಲ್ಲಿ ಬೇಕು ಅಲ್ಲಿ ಖರ್ಚು ಮಾಡ್ತಿದ್ದ. ಯಾವಾಗ ಈ ಜಸ್ಸು ಅಮರಸಿ ಸಹೋದರರಿಗೆ ಈ ವಿಚಾರ ಗೊತ್ತೋ, ಯಾರೋ ಒಬ್ಬ ಈಗ ಪಾರ್ಟ್ನರ್ ಆಗಿ ಬಂದಿದ್ದಾನೆ ಬನಾರಸಿ ಅಂತೇಳಿ, ಇವನ್ ಬೇರೆ ದುಶ್ಚಟವನ್ನ ಹೊಂದಿದ್ದಾನೆ, ಏನಾದ್ರೂ ವ್ಯಾಪಾರ ವೃದ್ಧಿ ಆಗುವ ಸಂದರ್ಭದಲ್ಲಿ ಆತ ಎಲ್ಲವನ್ನ ಹೊತ್ಕೊಂಡು ಹೋದ್ರೆ ಏನ್ ಮಾಡೋದು ಅಂತೇಳಿ ಅವರು ತನ್ನ ತಮ್ಮನ ಬಗ್ಗೆ ಅಗ್ರಿಮೆಂಟ್ ಅನ್ನ ಮಾಡ್ಕೋ ಅಂತ ಹೇಳ್ತಾರೆ. ಈಗ ಬನಾರಸಿ ದಾಸನ್ಗೂ ಧರ್ಮದಾಸನ್ಗೂ ನಡುವೆ ಅಗ್ರಿಮೆಂಟ್ ನಡೆಯುತ್ತೆ, ವ್ಯಾಪಾರದ ಅಗ್ರಿಮೆಂಟು ಹಾಗಿದ್ರೆ ಪಾಲುದಾರಿಕೆಯಲ್ಲಿ ನಡೆಯುತ್ತೆ. ಆ ಮೂಲಕ ಹರಳುಗಳ ವ್ಯಾಪಾರ ಧರ್ಮದಾಸ ಮತ್ತೆ Banarasi Dasa ಆರಂಭವನ್ನು ಮಾಡ್ತಾರೆ.
500 ರೂಪಾಯಿಗಳನ್ನ ಬಂಡವಾಳವಾಗಿ ಹೂಡಿದ್ದಾರೆ. ಇವನತ್ರ ದುಡ್ಡಿಲ್ಲ, ಬನಾರಸಿ ಹತ್ರ. ಧರ್ಮದಾಸ ಒಳ್ಳೆ ದುಡ್ಡು ಮಾಡಿರ್ತಾನೆ. ಆ ಹಿನ್ನೆಲೆಯಲ್ಲಿ ಆ ಬಂಡವಾಳನ ಹೂಡ್ಕೊಂಡು ಅಗ್ರಿಮೆಂಟ್ಗೆ ಸಹಿಯನ್ನ ಹಾಕೊಂಡು ವ್ಯಾಪಾರವನ್ನ ಆರಂಭ ಮಾಡಿದ್ದಾರೆ. ವ್ಯಾಪಾರ ನಡೀತಾ ಇದೆ. ಅವಾಗವಾಗ ಆಗ್ರಾಕ್ ಹೋಗ್ತಾರೆ, ಆ ಬಜಾರ್ಗೆ ಹೋಗ್ತಾರೆ, ಹರಳುಗಳ ವ್ಯಾಪಾರವನ್ನ ಮಾಡ್ತಾರೆ, ತರ್ತಾರೆ, ಮಾರಾಟ ಮಾಡ್ತಾರೆ. ರತ್ನಗಳು, ಮಾಣಿಕ್ಯಗಳು ಬಹುತೇಕವಾಗಿ ವ್ಯಾಪಾರ ನಡೀತಾ ಇದೆ. ಬನಾರಸಿಗೆ ಅನ್ಸುತ್ತೆ ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ, ಇಂತಹ ಸಂದರ್ಭದಲ್ಲಿ ನಾನು ಒಂದು ಸಾಲ ಮಾಡಿದ್ದೀನಿ, ಅದನ್ನ ತೀರಿಸ್ಬಿಟ್ರೆ ಉತ್ತಮ ಆಗುತ್ತೆ ಅಂತಕ್ಕಂಥ ಯೋಚನೆ ಬರುತ್ತೆ. ಕಚೋರಿ ವಾಲನಿಂದ ಏನು ಹಣ ಪಡ್ಕೊಂಡಿದ್ನೋ ಆ ಹಣವನ್ನ ವಾಪಸ್ ಕೊಡ್ಬೇಕು ಅಂತ ಮನ್ಸು ಮಾಡ್ತಾನೆ. ಅವನತ್ರ 14 ರೂಪಾಯಿಗಳನ್ನ ಸಾಲ ತಗೊಂಡಿರ್ತಾನೆ. ಆ ಕಾಲದಲ್ಲಿ ಅವೆಲ್ಲ ದೊಡ್ಡ ದುಡ್ಡುಗಳು, ಈಗ ತುಂಬಾ ದುಡ್ಡಾಗುತ್ತಿದೆ 14 ರೂಪಾಯಿ ಕೂಡ. 14 ರೂಪಾಯಿನ ವಾಪಸ್ ಕೊಡೋಕೆ ಅಂತ ಹೇಳಿ ಹಣವನ್ನ ಒಂದ್ 3 ಕಂತುಗಳಲ್ಲೇ ವಾಪಸ್ ಕೊಟ್ಬಿಡ್ತಾನೆ. ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದೆಯಲ್ಲ, ಹಣವನ್ನ ವಾಪಸ್ ಕೊಡ್ತಾನೆ, ಸಾಲ ತೀರೋಯ್ತು. ನೆನ್ಸ್ಕೊತಾನೆ, ಈಗಿನ ವ್ಯಾಪಾರಕ್ಕೂ ತಾನು ಹಿಂದೆ ಮಾಡ್ತಾ ಇರತಕ್ಕಂಥ ವ್ಯಾಪಾರಕ್ಕೂ ಎಷ್ಟು ವ್ಯತ್ಯಾಸ. ಕವಡೆಗಳನ್ನ ಮಾರ್ತಿದ್ದ, ಅದರ ನಡುವೆ ಬಟ್ಟೆ ಮಾರೋದನ್ನು ಕೂಡ ಆರಂಭ ಮಾಡಿದ್ದ. ಎಷ್ಟೋ ಬಟ್ಟೆಯ ಬುತ್ತಿಗಳು ಅವನ ಮನೆಯಲ್ಲೇ ಬಿದ್ದಿದ್ದವಂತೆ, ವ್ಯಾಪಾರ ಆಗ್ಲೇ ಇಲ್ಲ. ಆದ್ರೆ ಇವತ್ತು ಹರಳುಗಳು ಆಗ್ರಾದ ಆಸುಪಾಸಿನಲ್ಲಿ ಬಹಳ ಚೆನ್ನಾಗಿ ವ್ಯಾಪಾರ ಆಗ್ತಾ ಇದ್ದಾವೆ. ಖುಷಿ ಆಗುತ್ತೆ, ವ್ಯಾಪಾರವನ್ನ ಮಾಡ್ತಾನೆ. ಇಬ್ಬರು ಗೆಳೆಯರು ಸಂಪಾದನೆಯನ್ನ ಮಾಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಧರ್ಮದಾಸನಿಗಿಂತ ಇನ್ನೂ ಆತ್ಮೀಯರಾದಂತ ಸ್ನೇಹಿತರು ಸಿಗ್ತಾರೆ. ಅವರೇ ನರೋತ್ತಮ ದಾಸ ಮತ್ತು ತಾನ್ ಮನ್ ಬದಲಿಯ. ಬಹಳ ಬೆಸ್ಟ್ ಫ್ರೆಂಡ್ ಆಗ್ಬಿಡ್ತಾರೆ ಇವ್ರು 3 ಜನ. ಧರ್ಮದಾಸ ಅಲ್ಲಲ್ಲಿ ಕಳ್ದೋಗ್ಬಿಡ್ತಾನೆ. ಬನಾರಸಿ, ನರೋತ್ತಮ, ತಾನ್ ಮನ್ ಬದಲಿಯ ಮೂವರು ಕೂಡ ಒಂದೊಳ್ಳೆಯ ಬೆಸ್ಟ್ ಫ್ರೆಂಡ್ ಆಗಿ, ಪಾರ್ಟ್ನರ್ ಆಗಿ ಕೆಲಸವನ್ನು ಮಾಡ್ತಿದ್ದಾರೆ. ವ್ಯಾಪಾರವನ್ನು ಮಾಡ್ತಾರೆ, ಕಷ್ಟಪಟ್ಟು ದುಡಿತಾರೆ, ವೃದ್ಧಿ ಆಗ್ಬೇಕು, ಬದುಕಿನಲ್ಲಿ ಚೆನ್ನಾಗಿ ಬದುಕು ಮಾಡ್ಬೇಕು, ನಾವು ಚೆನ್ನಾಗಿ ಸಂಪಾದನೆ ಮಾಡಿದ್ಮೇಲೆ ನಮ್ಮ ಕುಟುಂಬಗಳನ್ನ ಸೇರ್ಕೋಬೇಕು, ಆಂಬಿಷನ್ಸ್ ಇರುತ್ತೆ, ದುಡಿತಾರೆ. ಬನಾರಸಿ ದಾಸನು ಕೂಡ ಖುಷಿಯಿಂದ ದುಡಿತವನ್ನು ಮಾಡುವ ಸಂದರ್ಭದಲ್ಲಿ ಒಮ್ಮೆ ಹೆಂಡತಿ ಇವನ್ ದುಡಿಯುವ ಸ್ಥಳಕ್ಕೆ ಬರ್ತಾಳೆ, ನೋಡ್ಕೊಂಡು ಹೋಗ್ಬೇಕು ಅಂತ ಹೇಳಿ. ಎಷ್ಟೋ ದಿನ ಆಗಿರುತ್ತೆ, ಮದುವೆ ಆದ್ಮೇಲೆ ಅವನು ಅಷ್ಟಾಗಿ ಆ ಕಡೆ ಹೋಗ್ಲೇ ಇಲ್ಲ. ಅವನ ನೋಡ್ಕೊಳ್ಳೋಕೆ, ಅವನ ನೋಡ್ಕೊಂಡು ಹೋಗಕ್ಕೆ ಅಂತ ಹೇಳಿ ಬರ್ತಾಳೆ. ತನ್ನ ತಾಯಿ ಒಟ್ಟಿಗೆ ಬಂದಿರ್ತಾಳೆ. ಬಂದಂಥವಳು ಇವನೆಲ್ಲ ವ್ಯವಹಾರನ ಕೇಳ್ತಾಳೆ. ಅವನು ಹೇಳ್ತಾನೆ, ಬಂಡವಾಳ ಇಲ್ಲ, ಕಷ್ಟ, ನಾನು ಏನೇನೋ ಬದುಕು ಮಾಡ್ಬೇಕು ಅಂತಿದ್ದೀನಿ, ನಿಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೋಬೇಕು ಅಂತಿದ್ದೀನಿ, ವ್ಯಾಪಾರ ಆಗ್ತಾ ಇಲ್ವಲ್ಲ ಅಂತೇಳಿ ಎಲ್ಲವನ್ನ ಹಂಚ್ಕೋತಾನೆ. ಅಂತಹ ಸಂದರ್ಭದಲ್ಲಿ ಅವಳು ಹೇಳ್ತಾಳೆ, ಚಿಂತೆ ಮಾಡ್ಬೇಡ ಸಾಹೇಬ್, ನಾವಿದ್ದೀವಲ್ಲ, ಸಹಾಯ ಸಹಕಾರಕ್ಕೆ ನಾವಿದ್ದೀವಲ್ಲ, ಇರು ಅಂತ ಹೇಳಿ ಆಕೆ 20 ರೂಪಾಯಿಯನ್ನ ತಾನೇ ಉಳಿಸ್ಕೊಂಡು ಬಂದಿರ್ತಾಳೆ. ಅದನ್ನ ಕೈಲಿಟ್ಟು, ನೋಡು ನಾವಿದ್ದೀವಿ, ನೀನೇನ್ ಚಿಂತೆ ಮಾಡಬೇಡ, ನಿನ್ ವ್ಯಾಪಾರ ಮಾಡು ಎಂಬುದಾಗಿ ಅವನಿಗೆ ಒಂದಷ್ಟು ಪ್ರೇರಣೆಯನ್ನ ನೀಡ್ತಾಳೆ. ಜೊತೆಗೆ ಅವಳೊಂದು ಕೆಲಸ ಮಾಡ್ತಾಳೆ. ಈಗ ನನ್ನ ಗಂಡ ವ್ಯಾಪಾರದಲ್ಲಿ ವೃದ್ಧಿ ಆಗ್ಬೇಕು ಅಂತಿದ್ದಾನೆ, ಬಂಡವಾಳಗಳಿಲ್ಲ, ಆ ದಿಸೆಯಿಂದಾಗಿ ಒಂದ್ ಕೆಲಸ ಮಾಡ್ಬೋದಲ್ಲ ಅಂತ ಯೋಚನೆ ಮಾಡಿ ಪಕ್ಕಕ್ಕೆ ತಾಯಿಯನ್ನ ಕರ್ಕೊಂಡೋಗಿ ಗುಟ್ಟಾಗಿ ಹೇಳ್ತಾಳೆ, ಅಮ್ಮ ಈಗ ನಾನು ಅವನಿಗೆ ಸಹಾಯ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ, ನಿನ್ನ ಹತ್ರ ಹಣ ಇದ್ರೆ ಸ್ವಲ್ಪ ಕೊಡು, ಅವನ ವ್ಯಾಪಾರ ವೃದ್ಧಿ ಆದರೆ ನಾವೆಲ್ಲರೂ ಕೂಡ ಚೆನ್ನಾಗಿರ್ಬೋದಲ್ಲ ಅಂತ ಹೇಳ್ತಾಳೆ. ಜೊತೆಗೆ ಈ ಗುಟ್ಟನ್ನ ಯಾರಿಗೂ ಹೇಳ್ಬೇಡ, ಅವನಿಗೂ ಕೂಡ ತಿಳಿಸ್ಬೇಡ ಎಂಬುದಾಗಿ ಹೇಳಿ ಆಕೆಯಿಂದ 200 ರೂಪಾಯಿಗಳನ್ನ ತಗೋತಾಳೆ. ಮತ್ತೆ ಬರ್ತಾಳೆ, ಎಲ್ಲ ವಿಚಾರವನ್ನ ಮಾತನಾಡ್ತಾಳೆ. ಜೊತೆಗೆ ಹೇಳ್ತಾಳೆ, ನೋಡು ಇಲ್ಲಿ ಮಾಡುವ ವ್ಯಾಪಾರವನ್ನ ಆಗ್ರಾಕ್ಕೆ ಬಂದ್ಬಿಡು, ಅಲ್ಲೇ ಮಾಡ್ಬೋದಲ್ಲ, ಹೇಗೋ ನಾವೆಲ್ಲ ಇರ್ತೀವಿ ಎಂಬುದಾಗಿ ಹೇಳ್ತಾಳೆ. ಆದರೆ ಅವನು ಬರೋದಕ್ಕೆ ಒಪ್ಪೋದಿಲ್ಲ. ಅವನು ಹೇಳ್ತಾನೆ, ಆಗ್ರಾಕ್ ಬರೋದನ್ನ ಚೌನ್ಸುರಕ್ಕೆ ಬಂದ್ಬಿಡ್ಬೋದಲ್ಲ, ಬೇಡ ಬಿಡು, ನಾನು ಇಲ್ಲೇ ವ್ಯಾಪಾರ ಮಾಡ್ತೀನಿ ಎಂಬುದಾಗಿ ಹೇಳ್ತಾನೆ. ಜೊತೆಗೆ ಈ ಎಲ್ಲಾ ವಿಚಾರಗಳನ್ನ ಕೇಳ್ದಂತವಳು ಮತ್ತೂ 200 ರೂಪಾಯಿನ ಕೊಡ್ತಾಳೆ. ಈಗೆಲ್ಲ ಅವೆಲ್ಲ ದೊಡ್ಡ ದುಡ್ಡುಗಳು. ಮತ್ತೂ 200 ರೂಪಾಯಿನ ಕೊಟ್ಟು ವ್ಯಾಪಾರ ಚೆನ್ನಾಗಿ ಮಾಡು, ವೃದ್ಧಿಯಾಗು, ಆದಷ್ಟು ಬೇಗ ನೀನು ನಮ್ಮನ್ನ ಸೇರ್ಕೋ ಎಂಬುದಾಗಿ ಹೇಳಿ ಹಿತವಚನಗಳನ್ನ ಅವಳು ಹೊರಟು ಬಿಡ್ತಾಳೆ. ಇತ್ತ ಕಡೆ ಈ ಮೂವರು ಕೂಡ ಖುಷಿಯಿಂದ ವ್ಯಾಪಾರಗಳನ್ನು ಮಾಡ್ತಿದ್ದಾರೆ. ಈಗ ಬಂಡವಾಳ ಸ್ವಲ್ಪ ಇವನಿಗೂ ಬಂದಿದೆ, ಖುಷಿಯಾಗಿದೆ. ಜೈನ ಟೆಂಪಲ್ಗೆ ಹೋಗ್ತಾರೆ. ಮೂರ್ ಜನ ಕೂಡ ಬೇಡ್ಕೋತಾರೆ, ಓ ದೇವರೇ ನಮಗೆ ಸಂಪತ್ತನ್ನು ನೀಡು, ಆಗ ನಾವು ಮತ್ತೆ ನಿನ್ನ ಗುಡಿಗೆ ಬಂದು ಮತ್ತೆ ಪೂಜೆಯನ್ನು ಸಲ್ಲಿಸುತ್ತೇವೆ ಎಂಬುದಾಗಿ ಬೇಡ್ಕೋತಾರೆ. ನಂತರದಲ್ಲಿ ಒಂದಷ್ಟು ವಿಹಾರಗಳನ್ನು ಮಾಡ್ತಾರೆ. ಅವತ್ತು ಬಹಳ ಖುಷಿ ಖುಷಿಯಿಂದ ಮಾತನಾಡ್ಕೋತಾರೆ. ಆ ನಂತರದಲ್ಲಿ ಮಾರನೇ ದಿನದಿಂದ ವ್ಯಾಪಾರವನ್ನ ಮತ್ತೆ ಆರಂಭ ಮಾಡ್ತಾರೆ. ವ್ಯಾಪಾರ ಏನೋ ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಹಣವು ಗಳಿಕೆ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲೇ ಒಂದ್ ಸುದ್ದಿ ಕರಗಸೇನ, ತನ್ನ ಅಪ್ಪ ಕರಗಸೇನಿಂದ ಒಂದ್ ಸುದ್ದಿ ಬರುತ್ತೆ. ಅದೇನಪ್ಪಾ ಅಂತ ಹೇಳಿದ್ರೆ, ತನ್ನ ಹೆಂಡತಿ ಮರಣ ಹೊಂದಿದಳು, ಗಂಡು ಮಗುವನ್ನ ಹೆತ್ತಿದಳು, ಆದರೆ 15 ದಿನಗಳಲ್ಲೇ ತಾಯಿ ಮತ್ತೆ ಮಗು ತೀರಿಕೊಂಡರು ಎಂಬುದಾಗಿ ಈ ಕರಗಸೇನಿಂದ ಸುದ್ದಿ ಬರುತ್ತೆ. ಕರಗಸೇನ ಇದೊಂದೇ ಸುದ್ದಿಯನ್ನ ತಂದಿರಲಿಲ್ಲ, ತನ್ನ ಮಾವ ತಾರಾಚಂದ್ ತಾಂಬಿನೂ ಕೂಡ ಒಂದು ವಿಚಾರವನ್ನ ಹೇಳ್ ಕಳ್ಸಿರ್ತಾನೆ, ಒಂದ್ ಪತ್ರವನ್ನೇ ಕಳ್ಸಿರ್ತಾನೆ. ಏನ್ ವಿಚಾರ ಅಂತ ಹೇಳಿದ್ರೆ, ಈಗ ತನ್ನ ಮಗನ ಹೆಂಡತಿ ಇದ್ದಾಳೆ, ಆ ಹೆಂಡತಿಗೆ ಒಬ್ಳು ತಂಗಿ ಇದ್ದಾಳೆ, ಆ ತಂಗಿನ ನಿನಗೆ ಕೊಡ್ತೀವಿ, ಈಗೇನೋ ನನ್ನ ಮಗಳನ್ನ ಕೊಟ್ಟೆ ಉಳಿಸ್ಕೊಳಕ್ ಆಗ್ಲಿಲ್ಲ, ಹಾಗಾದ್ರೆ ಈ ಒಂದು ಹುಡುಗಿಯನ್ನು ಕೂಡ ನಿಮ್ಗೆ ಮದುವೆ ಮಾಡ್ತೀವಿ, ನೀವು ಬಂದ್ಬಿಡಿ ಎಂಬುದಾಗಿ ಬರ್ದಿರ್ತಾರೆ. ಇತ್ ಕಡೆ ಹೆಂಡತಿಯನ್ನ ಕಳ್ಕೊಂಡಿದ್ದಾನೆ. ಬಹಳ ಪ್ರೀತಿಯ ಹೆಂಡತಿ, ಅವಳೇ ಬಂದು ಸಹಾಯ ಸಹಕಾರಗಳನ್ನ ನೀಡಿ ಹೋದಂತವಳು, ಅವನಿಗೆ ಬೆಂತಟ್ಟು ಹೋದಂತವಳು, ಪ್ರೇರಣೆ ನೀಡಿದಂತವಳು, ಕಳ್ಕೊಬಿಟ್ಟಿದ್ದಾನೆ. ಬಹಳ ದುಃಖ. ಮತ್ತೊಂದು ಕಡೆ ಅವನಿಗೆ ತನ್ನ ಮಾವ ತನ್ನ ಮಗನ ಹೆಂಡತಿಯ ತಂಗಿಯನ್ನ ಕೊಡ್ತೀನಿ ಅಂತ ಹೇಳಿದಾನಲ್ಲ, ಖುಷಿ. ಖುಷಿಯನ್ನು ಅನುಭವಿಸ್ಬೇಕೋ ದುಃಖವನ್ನು ಅನುಭವಿಸ್ಬೇಕೋ ಗೊತ್ತಾಗ್ತಿಲ್ಲ. ಇದರಲ್ಲೇ ಬಹಳ ಬೇಯ್ತಾನೆ. ತಂದಿದಂತಹ ಪತ್ರವನ್ನ ಓದ್ತಾನೆ, ಏನ್ ಮಾಡ್ಬೇಕು ಅಂತ ಗೊತ್ತೇ ಆಗೋದಿಲ್ಲ, ಸುಮ್ಮನಾಗ್ಬಿಡ್ತಾನೆ. ಅಷ್ಟರಲ್ಲಿ ನರೋತ್ತಮ ಒಂದಷ್ಟು ಸಮಾಧಾನದ ಮಾತುಗಳನ್ನ ಹೇಳಿ ಮತ್ತೆ ವ್ಯಾಪಾರದ ಕಡೆ ಇವನನ್ನ ಕರ್ಕೊಂಡು ಹೋಗ್ತಾನೆ. ಮತ್ತೆ ವ್ಯಾಪಾರ ನಡೀತಾ ಇದೆ. ಮುತ್ತು, ರತ್ನ, ಪಚ್ಚೆ, ಹವಳ ಎಲ್ಲ ವ್ಯಾಪಾರಗಳನ್ನ ಮಾಡ್ತಾರೆ. ಮೂರ್ ಜನ ವ್ಯಾಪಾರ, ಬಹಳ ಸ್ನೇಹಿತರಾಗ್ಬಿಟ್ಟಿದ್ದಾರೆ. ಹೇಗೆ ವ್ಯಾಪಾರ ಮಾಡ್ತಾರೆ ಅಂದ್ರೆ ಊಟ ತಿಂಡಿ ಬಿಟ್ಟು ವ್ಯಾಪಾರ ಮಾಡ್ತಾರೆ. ಕಂಪ್ಲೀಟ್ ವ್ಯಾಪಾರ ಮುಗಿದ ಮೇಲೆ ಮಾತ್ರ ಊಟ, ಆ ರೀತಿಯಾಗಿ ಊಟ ನಡೀತಾ ಇದೆ. ಒಮ್ಮೊಮ್ಮೆ ಚೌನ್ಸುರಕ್ಕೆ ಹೋಗ್ಬೇಕಾಗತ್ತೆ, ಒಮ್ಮೊಮ್ಮೆ ಪ್ರಯಾಗಕ್ಕೆ ಹೋಗ್ಬೇಕಾಗತ್ತೆ, ಆಗ್ರಾಕ್ಕೆ ಹೋಗ್ಬೇಕಾಗತ್ತೆ. ಒಬ್ರಿಗೊಬ್ರು ಜೊತೆಲೇ ಇರೋದಿಲ್ಲ. ಎಷ್ಟೋ ಸಾರಿ ಒಬ್ಬಂಟಿಯಾಗಿ ಮಲಗಿದ್ದುಂಟು. ವ್ಯಾಪಾರ ವ್ಯಾಪಾರ ವ್ಯಾಪಾರ, ಯಾರ್ಯಾರೋ ಎಲ್ಲೆಲ್ಲೋ ಹೋಗ್ಬಿಡ್ತಾರೆ. ಸರಿ, ಇಂತಹ ಸನ್ನಿವೇಶದಲ್ಲಿ ವ್ಯಾಪಾರ ಚೆನ್ನಾಗಾಗ್ತಿದೆ, ಆದ್ರೆ ಸಂಬಂಧಗಳು ಸಂತೋಷಗಳನ್ನ ಕಳ್ಕೊಳ್ತಾ ಬರ್ತಿದ್ದಾರೆ. ಕುಟುಂಬದಲ್ಲೂ ಕೂಡ ತುಂಬಾ ಆತ್ಮೀಯಳಾದಂತಹ ಹೆಂಡತಿಯನ್ನು ಕೂಡ ಕಳ್ಕೊಬಿಟ್ಟಿದ್ದಾನೆ. ತಂದೆ ಇಲ್ಲ ಜೊತೆನಲ್ಲಿ, ಮಾವ ಇಲ್ಲ, ಯಾರೊಂದು ಇಲ್ಲ, ಅಜ್ಜಿ ಇಲ್ಲ ಈಗ ಜೊತೆನಲ್ಲಿ. ಇಂಥ ಸನ್ನಿವೇಶದಲ್ಲಿ ವ್ಯಾಪಾರವನ್ನ ಮಾಡ್ತಾ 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 ವೃದ್ಧಿ ಹಾಕ್ತಾ ಇದ್ದಾನೆ. ಕೊನೆಗಂತ ಅನ್ಸುತ್ತೆ, ಎಲ್ಲವನ್ನ ಕಳ್ಕೊಳ್ತಕ್ಕಂತ ನಾನು ವ್ಯಾಪಾರದಲ್ಲಿ ವೃದ್ಧಿಯಾಗಿ ಏನ್ ಮಾಡ್ಬೇಕು, ಏನ್ ಸಾಧನೆ ಅಂತ ಮಾಡ್ಬೇಕು, ಆ ದಿಸೆಯಿಂದಾಗಿ ಇದು ನನಗೆ ಬೇಡ ಎಂಬುದಾಗಿ ಮೊದಲೇ ಆಧ್ಯಾತ್ಮದ ಕಡೆ ಒಲವಿದ್ದಂಥ ಬನಾರಸಿ ದಾಸ ನಂತರದಲ್ಲಿ ಕಂಪ್ಲೀಟ್ ಓದುವಿಕೆಯಲ್ಲಿ ತೊಡಗಿಸ್ಕೊತಾನೆ, ಬರವಣಿಗೆಯಲ್ಲಿ ತೊಡಗಿಸ್ಕೊತಾನೆ. ಹೆಚ್ಚು ಹೆಚ್ಚು ಜೈನ ಧರ್ಮದ ಕೆಲವು ಎಳೆಗಳನ್ನ ತಂದು ಬದುಕಲು ಆರಂಭ ಮಾಡ್ತಾನೆ. ಆಧ್ಯಾತ್ಮಿಕ ಕವಿತೆಗಳನ್ನ ರಚನೆ ಮಾಡ್ತಾನೆ, ಅವುಗಳನ್ನ ಪಠಿಸಿ ಹೇಳ್ತಾನೆ ಕೆಲವು ಜನಕ್ಕೆ. ಜೊತೆಗೆ ಬನಾರಸಿ ದಾಸನ ಸ್ವಭಾವ ಕ್ಷಮಾಶೀಲ ಆಗ್ಬಿಡುತ್ತೆ, ಎಲ್ಲವನ್ನು ತಾಳ್ಮೆಯಿಂದ ಸಹಿಸ್ತಾನೆ, ಸಿಹಿಯಾದ ಮಾತನಾಡ್ತಾನೆ, ಜೈನ ಧರ್ಮದಲ್ಲಿ ಅಪಾರವಾದ ನಂಬಿಕೆಯನ್ನ ಇಟ್ಕೋತಾನೆ, ದೃಢ ಚಿತ್ತತೆಯನ್ನ ಇಟ್ಕೋತಾನೆ, ತ್ಯಾಗ ಭಾವಗಳನ್ನ ಹೊಂದ್ತಾನೆ, ಹೃದಯ ಶುದ್ಧತೆಯನ್ನ ಹೊಂದ್ತಾನೆ, ತನಗೇ ಬೇಕು ಅಂತಕ್ಕಂಥದ್ದನ್ನ ಬಿಡ್ತಾನೆ. ಬಹುತೇಕವಾಗಿ ಕಂಪ್ಲೀಟ್ ಬದಲಾದಂತ ಬನಾರಸಿ ದಾಸ ಆಧ್ಯಾತ್ಮದ ಒಲವನ್ನ ತನ್ನ ಅಂತರಂಗದಲ್ಲಿ ನೆಲೆಯೂರಿಸಿಕೊಂಡು ಸಂಪೂರ್ಣ ಜೀವನವನ್ನ ಬದಲು ಮಾಡ್ಕೋತಾನೆ. ಕೊನೆಗಂತ ಅನ್ಸಿರುತ್ತ ಅವನಿಗೆ, ಸಂಪತ್ತಿನಿಂದ ಈ ಮನುಷ್ಯನ ಮೌಲ್ಯ ಹೆಚ್ಚಾಗತ್ತಾ, ಗುಣದಿಂದ ಈ ಮನುಷ್ಯನ ಮೌಲ್ಯ ಹೆಚ್ಚಾಗತ್ತಾ ಅಂತ. ಕಂಪ್ಲೀಟ್ ಬದಲಾದಂತವನು ಗುಣದ ಕಡೆ ಹೆಚ್ಚು ಒಲವನ್ನ ತೋರಿಸ್ತಾನೆ. ಹೀಗೆ ಅರ್ಧ ಕಥಾನಕ ಕತೆ ಅಂತಕ್ಕಂಥದ್ದು ಹೀಗೆ ಮುಗ್ದೋಗುತ್ತೆ. ಮತ್ತೇನು ಅವನು ಬರೆಯಕ್ ಹೋಗ್ಲಿಲ್ಲ. ಯಾಕೆಂದ್ರೆ 54ನೇ ವರ್ಷಕ್ಕೆ ಏನ್ ಬರ್ದಿದ್ನೋ ಅಷ್ಟು ಉಳ್ಕೊಳ್ಳುತ್ತೆ. ಅದನ್ನ ಈಗ ಆತ್ಮಕಥೆಯಾಗಿ ನಮ್ಗೆ ನೀಡಿದ್ದಾರೆ ಅಂತಕ್ಕಂಥದ್ದು. ಇದಿಷ್ಟು ಅರ್ಧ ಕಥಾನಕದ ಕತೆ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಏನಾದ್ರು ಕೇಳ್ಬೇಕು ಹೇಳ್ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಹಾಗೂ ಇದೆಷ್ಟೋ ಮಂದಿಗೆ ಬೇಕಾಗುತ್ತೆ, ದಯಮಾಡಿ ಶೇರ್ ಮಾಡಿ. ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.